ನಮ್ಮ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಉತ್ತರ ಪ್ರದೇಶದ ಕಲ್ಕಿಧಾಮ ದೇವಸ್ಥಾನದ ಶಂಕುಸ್ಥಾಪನೆಯಲ್ಲಿ ಸುಧಾಮ ಕೃಷ್ಣರ ಕಥೆಯನ್ನು ಬಹಳಷ್ಟು ಅದ್ಭುತವಾಗಿ ಹೇಳಿದ್ದಾರೆ. ಅದನ್ನು ವ್ಯಾಖ್ಯಾನಿಸಿರುವ ರೀತಿ ಬಹುಶಃ ಪ್ರಧಾನಮಂತ್ರಿಗಳು ಇತಿಹಾಸದ ಕೃಷ್ಣನ ಬಗ್ಗೆ ಸ್ಪಷ್ಟ ಅರಿವಿಲ್ಲ ಅನ್ನುವ ಪ್ರಶ್ನೆಯು ಕೂಡ ಮೂಡುತ್ತೆ. ಯಾಕೆ ಈ ಕೃಷ್ಣ ಸುಧಾಮರ ಪ್ರಸಂಗನ ನಾನು ಪ್ರಸ್ತಾಪಿಸಿದೆ ಎಂದರೆ, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರದ ಚುನಾವಣಾ ಬಾಂಡ್ ಅನ್ನುವ ಒಂದು ಅಸಂವಿಧಾನಿಕವಾದಂತಹ ಒಂದು ಕಾಯ್ದೆಯನ್ನು ಏನು ಅಂಗೀಕರಿಸಿತ್ತು, ಅದರ ವಿರುದ್ಧ ಹಲವು ಪ್ರಗತಿಪರ ಚಿಂತಕರು, ಸಮಾಜವಾದಿಗಳೆಲ್ಲರೂ ಕೂಡ ಸುಪ್ರೀಂ ಕೋರ್ಟ್ಗೆ ಒಂದು ದಾವೆ ಹೂಡಿದ್ರು. ಆ ದಾವೆಯಲ್ಲಿ ಕೇಂದ್ರ ಸರ್ಕಾರ ಸೋಲೊಪ್ಕೊಂತು. ಸುಪ್ರೀಂ ಕೋರ್ಟ್ ಕೂಡ ಸ್ವತಃ ಹೇಳಿದೆ, ಚುನಾವಣಾ ಬಾಂಡ್ ಇದೊಂದು ಅಕ್ರಮ, ಅಸಂವಿಧಾನಿಕವಾದಂತಹ ನಡೆ. ಯಾರು ಯಾವ ಪಕ್ಷಗಳಿಗೆ ದೇಣಿಗೆ ಕೊಡ್ತಾರೋ ಅವರ ಮಾಹಿತಿ ಇಲ್ಲದೆ ಹೋದ್ರೆ ಪ್ರಜಾಸತ್ತಾತ್ಮಕ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅರ್ಥ ಎಲ್ಲಿ ಉಳಿಯುತ್ತೆ? ಇದು ಈ ದೇಶದ ಪ್ರಜಾಪ್ರಭುತ್ವವನ್ನೇ ಅಣಕವಾಡುವ ರೀತಿ. ಕಪ್ಪು ಹಣ ರಾಜಾರೋಷವಾಗಿ ಬಿಳಿ ಹಣವಾಗುವ ಒಂದು ದಂಧೆಯ ಮತ್ತೊಂದು ಮುಖ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ತನ್ನದೇ ಆದ ವ್ಯಾಖ್ಯಾನ ನೀಡಿದೆ. ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಶ್ರೀಯುತ ನರೇಂದ್ರ ಮೋದಿ ಅವರು ಈ ರೀತಿ ವ್ಯಾಖ್ಯಾನಿಸಿದ್ದಾರೆ. ಈಗ ಜಗತ್ತು ಬದಲಾಗಿದೆ. ಇಂದಿನ ಕಲಿಯುಗದಲ್ಲಿ ಸುಧಾಮ ಶ್ರೀಕೃಷ್ಣನಿಗೆ ಅವಲಕ್ಕಿ ಕೊಟ್ಟಿದ್ದನ್ನು ವಿಡಿಯೋ ಮಾಡಿಕೊಳ್ಳಲಾಗುತ್ತೆ. ಅದನ್ನು ತೆಗೆದುಕೊಂಡು ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಪಿಐಎಲ್ ಸಲ್ಲಿಸಲಾಗುತ್ತೆ. ಬಳಿಕ ತೀರ್ಪು ಹೊರಬರುತ್ತೆ. ಭಗವಾನ್ ಕೃಷ್ಣನಿಗೆ ಸುಧಾಮ ಅವಲಕ್ಕಿ ಕೊಟ್ಟಿದ್ದನ್ನು ಭ್ರಷ್ಟಾಚಾರ ಅಂತ ಕರೆದು ಬಿಡ್ತಾರೆ. ಹಾಗಾದ್ರೆ ಭಗವಾನ್ ಶ್ರೀಕೃಷ್ಣ ಭ್ರಷ್ಟಾಚಾರ ಮಾಡಿದ್ದ ಅಂತ ಹೇಳಬಹುದಾ? ಏನು ಸ್ವಾಮಿ, ಎಲ್ಲಿ ಹೋಗ್ತಾ ಇದೆ ಈ ದೇಶದ ಪ್ರಜಾತಂತ್ರ ವ್ಯವಸ್ಥೆ? ಈ ದೇಶದ ನೂರ ನಲವತ್ತು ಕೋಟಿ ಜನರನ್ನು ಪ್ರತಿನಿಧಿಸುವ ಶ್ರೀಯುತ ಪ್ರಧಾನಮಂತ್ರಿಗಳು ಈ ರೀತಿ ಅಂದು ಬಿಡೋದಾ? ಎಲ್ಲಿಯ ಶ್ರೀಕೃಷ್ಣ, ಎಲ್ಲಿಯ ಸುಧಾಮ, ಎಲ್ಲಿಯ ಕಪ್ಪು ಹಣವನ್ನು ಬಿಳಿ ಹಣವನ್ನಾಗಿ ರಾಜಕೀಯ ಪಕ್ಷಗಳಿಗೆ ಚುನಾವಣಾ ಬಾಂಡ್ ಎನ್ನುವ ಮೂಲಕ ಫಂಡ್ ಮಾಡುವ ಕಾರ್ಪೊರೇಟ್ ಕಂಪನಿಗಳು, ಈ ದೇಶದ ಪ್ರಜೆಗಳು ಅಥವಾ ಅದನ್ನು ಪಡೆದುಕೊಳ್ಳುವ ರಾಜಕೀಯ ಪಕ್ಷಗಳೆಲ್ಲು? ಹಾಗಾದ್ರೆ ಶ್ರೀಕೃಷ್ಣ ಭ್ರಷ್ಟಾಚಾರಿಯೇ? ಇಲ್ಲಿ ಶ್ರೀಕೃಷ್ಣನ ಸ್ಥಾನದಲ್ಲಿ ನಿಲ್ಲುವರಾರು? ಕುಚೇಲನ ಸ್ಥಾನದಲ್ಲಿ ನಿಲ್ಲುವವರಾರು? ಅವಲಕ್ಕಿ ಇವರು ಕೊಡುವ ಚುನಾವಣಾ ಬಾಂಡ್ ಮೂಲಕ ಕೊಡುವ ಕಪ್ಪು ಹಣವೇ? ಎಲ್ಲಿಂದೆಲ್ಲಿಗೆ ವ್ಯಾಖ್ಯಾನ? ಬಹುಶಃ ಪ್ರಧಾನಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಯಾವ ರೀತಿಯಲ್ಲಿ ಅವರಿಗೆ ಬೋಧಿಸಿರಬೇಕು? ಬಹುಶಃ ಈ ದೇಶದ ಪ್ರಧಾನಮಂತ್ರಿಗಳ ಬೌದ್ಧಿಕ ಮಟ್ಟ ಈ ರೀತಿಯ ಕೆಳಮಟ್ಟಕ್ಕೆ ಕುಸಿದಿರುವುದು ನೂರ ನಲವತ್ತು ಕೋಟಿ ಜನರಿಗೆ ಮಾಡಿದ ಬಹುದೊಡ್ಡ ಅಪಮಾನ, ಈ ದೇಶದ ಬಹುದೊಡ್ಡ ಚರಿತ್ರೆಗೆ ಮಾಡಿದ ಅಪಮಾನ. ಎರಡ್ ಸಾವಿರದ ಹದಿನೇಳರ ಕೇಂದ್ರ ಬಜೆಟ್ನಲ್ಲಿ ಘೋಷಿಸಿದಂತೆ ಚುನಾವಣಾ ಬಾಂಡ್ಗಳು ರಾಜಕೀಯ ಪಕ್ಷಗಳಿಗೆ ಅನಾಮಧೇಯವಾಗಿ ಹಣವನ್ನು ದೇಣಿಗೆ ನೀಡಲು ಬಳಸುವ ಬಡ್ಡಿ ರಹಿತ ಸಾಧನಗಳಾಗಿವೆ. ಇದರ ಮೂಲಕ ದೇಣಿಗೆ ನೀಡಿದರೆ ಖರೀದಿದಾರ ಅಥವಾ ಪಾವತಿದಾರರ ಬಗ್ಗೆ ಯಾವುದೇ ಮಾಹಿತಿಯನ್ನು ಹೊಂದಿರುವುದಿಲ್ಲ ಮತ್ತು ರಾಜಕೀಯ ಪಕ್ಷವನ್ನು ಇಲ್ಲಿ ಅದರ ಮಾಲೀಕರು ಎಂದು ಭಾವಿಸಲಾಗುತ್ತೆ. ಯಾಕೆ ಇದಕ್ಕೆ ವಿರೋಧ ವ್ಯಕ್ತವಾಯಿತು ಈ ದೇಶಾದ್ಯಂತ? ಈ ಪ್ರಶ್ನೆಗೂ ಕೂಡ ಉತ್ತರ ಕೊಡ್ಬೇಕಲ್ವೇ? ಚುನಾವಣಾ ಬಾಂಡ್ಗಳನ್ನು ದಾನ ಮಾಡುವವರಿಗೆ ಅನಾಮಧೇಯತೆಯ ಇಲ್ಲಿ ವಿವಾದದ ವಿಷಯವಾಗಿದೆ. ಹಣಕಾಸು ಕಾಯ್ದೆ ಎರಡ್ ಸಾವಿರದ ಹದಿನೇಳರ ತಿದ್ದುಪಡಿಯ ಮೂಲಕ ಕೇಂದ್ರ ಸರ್ಕಾರವು ರಾಜಕೀಯ ಪಕ್ಷಗಳಿಗೆ ಚುನಾವಣಾ ಬಾಂಡ್ಗಳ ಮೂಲಕ ಪಡೆದ ದೇಣಿಗೆಯನ್ನು ಬಹಿರಂಗಗೊಳಿಸುವುದರಿಂದ ವಿನಾಯಿತಿ ನೀಡಲಾಗಿದೆ. ಪ್ರತಿ ವರ್ಷ ಚುನಾವಣಾ ಆಯೋಗಕ್ಕೆ ಕಡ್ಡಾಯವಾಗಿ ಸಲ್ಲಿಸುವ ತಮ್ಮ ದೇಣಿಗೆ ವರದಿ ನೀಡುವಾಗ ಚುನಾವಣಾ ಬಾಂಡ್ಗಳ ಮೂಲಕ ದೇಣಿಗೆ ನೀಡುವವರ ವಿವರ ಬಹಿರಂಗಗೊಳಿಸುವಂತಿಲ್ಲ. ಅಂದ್ರೆ ಯಾರು ರಾಜಕೀಯ ಪಕ್ಷಗಳಿಗೆ ತಮ್ಮ ತಮಗೆ ಇಚ್ಛೆ ಬಂದ ರಾಜಕೀಯ ಪಕ್ಷಗಳಿಗೆ ಯಾರು ದೇಣಿಗೆ ನೀಡ್ತಾರೋ ಅವರ ಮಾಹಿತಿಯನ್ನು ಇಲ್ಲಿ ಗೌಪ್ಯವಾಗಿಡಲಾಗುತ್ತೆ. ಅವ್ರು ಎಷ್ಟು ಕೊಟ್ಟರು ಅನ್ನೋ ಮಾಹಿತಿ ಕೂಡ ಇಲ್ಲಿ ಗೌಪ್ಯವಾಗುತ್ತೆ. ಆದರೆ ಎಷ್ಟು ದುಡ್ಡು ಯಾವ ಯಾವ ಪಕ್ಷಗಳಿಗೆ ಸಂದಾಯವಾಯಿತು ಅನ್ನೋ ಮಾಹಿತಿಯನ್ನಷ್ಟೇ ಈ ಕಾಯ್ದೆಯ ಮೂಲಕ ನೀಡಬಹುದು ಎನ್ನುವ ಎರಡ್ ಸಾವಿರದ ಹದಿನೇಳರ ತಿದ್ದುಪಡಿ ಈ ದೇಶದ ಪ್ರಜಾತಂತ್ರ ವ್ಯವಸ್ಥೆಗೆ ಬಹುದೊಡ್ಡ ಮಾರಕ. ಎರಡ್ ಸಾವಿರದ ಹದಿನೇಳರಲ್ಲಿ ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶ್ರೀಯುತ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು, ನಾವು ಅಧಿಕಾರಕ್ಕೆ ಬಂದ ಮೂರು ತಿಂಗಳಲ್ಲಿ ಕಪ್ಪು ಹಣವನ್ನು ವಾಪಸ್ ತರ್ತೇವೆ. ಆ ಕಪ್ಪು ಹಣ ಎಷ್ಟಿದೆ ಅಂದ್ರೆ ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಖಾತೆಗೆ ಹದಿನೈದು ಹದಿನೈದು ಲಕ್ಷ ರೂಪಾಯಿಗಳು ಹಾಕಬಹುದು. ಅಷ್ಟು ದೊಡ್ಡ ಮಟ್ಟದ ಕಪ್ಪು ಹಣ ವಿದೇಶದಲ್ಲಿದೆ, ಸ್ವಿಸ್ ಬ್ಯಾಂಕ್ ಅಲ್ಲಿದೆ. ಇದನ್ನೇ ಧಾರಾಳವಾಗಿ ಉಳಿಸಿ ಚುನಾವಣೆಯನ್ನು ಗೆದ್ದಂತಹ ಭಾರತೀಯ ಜನತಾ ಪಕ್ಷ bjp, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವತ್ತು ಅದೇ ಕಪ್ಪು ಹಣವನ್ನು ಎರಡ್ ಸಾವಿರದ ಹದಿನಾರರಲ್ಲಿ ನೋಟ್ ಬ್ಯಾನ್ ಮೂಲಕ ಎಷ್ಟು ವೈಟ್ ಮಾಡಿದ್ರು, ಎರಡ್ ಸಾವಿರದ ಹದಿನೇಳರಲ್ಲಿ ಚುನಾವಣಾ ಬಾಂಡ್ಗಳನ್ನು ಪರಿಚಯಿಸುವ ಮೂಲಕ ಎಷ್ಟು ಕಪ್ಪು ಹಣವನ್ನು ಬಳಸಿಕೊಂಡು ಚುನಾವಣಾ ಕಾರ್ಯಗಳಿಗೆ, ಅದಾದ ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ಐದು ನೂರು ಮತ್ತು ಸಾವಿರ ರೂಪಾಯಿಗಳ ಮುಖ ಬೆಲೆಯುಳ್ಳ ನೋಟುಗಳ ರದ್ದತಿಯ ಮೂಲಕ ಇಡೀ ದೇಶಾದ್ಯಂತ ಎಷ್ಟು ಕಪ್ಪು ಹಣ ಬಿಳಿ ಹಣವಾಗಿ ಮಾರ್ಪಟ್ಟಿತ್ತು. ಅದಾದ ನಂತರ ಎರಡ್ ಸಾವಿರದ ಹದಿನಾರರಲ್ಲಿ Jio Jio network, Jio company ಉದ್ಭವಿಸಿತಲ್ಲ, four G internet, ಅಲ್ಲಿ ಎಷ್ಟು ಕಪ್ಪು ಹಣ ಹೂಡಿಕೆ ಆಯ್ತು? ಯಾರಿಗೆ ಅನುಕೂಲ ಮಾಡಿಕೊಳ್ಳಲು ಶ್ರೀಯುತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವಾಮ ಮಾರ್ಗ ಹಿಡಿದ್ರು? ಈ ದೇಶದ ಕಾನೂನುಗಳನ್ನು, ಈ ದೇಶದ ನಿಯಮಗಳನ್ನು ಯಾವ ರೀತಿ ಉಲ್ಲಂಘಿಸಿದ್ರು? ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗಿದ್ದಂತ ಶ್ರೀಯುತ ನರೇಂದ್ರ ಮೋದಿ ಅವರು ಮತ್ತು ಭಾರತೀಯ ಜನತಾ ಪಕ್ಷ ಇವತ್ತು ತಪ್ಪಿಸಿಕೊಳ್ಳಲು ಕೃಷ್ಣ ಸುಧಾಮರ ಭಾರತೀಯರ ಭಾವನಾತ್ಮಕ ವಿಚಾರಕ್ಕೆ ಇವತ್ತು ಅವರು ಕೈ ಹಾಕಿದ್ದಾರೆ. ಹಾಗಾದ್ರೆ ಇಲ್ಲಿ ಯಾರು ಕೃಷ್ಣ, ಯಾರು ಸುಧಾಮ, ಯಾರು ಅವಲಕ್ಕಿ ಕೊಟ್ರು, ಯಾರು ಅವಲಕ್ಕಿ ತಿಂತಾ ಇದ್ದಾರೆ? ಈ ದೇಶದ ಜನರ ಪರಿಸ್ಥಿತಿ ಏನಾಗಿದೆ? ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗೆ ರೈತರ ಆದಾಯ ದ್ವಿಗುಣ ಮಾಡ್ತೀನಿ ಅಂತ ಹೇಳಿದ್ರು, ಆಗಿದೆಯಾ? ಕಪ್ಪು ಹಣವನ್ನು ನೂರು ದಿನಗಳ ಒಳಗಾಗಿ ತರ್ತೇನೆ ಅಂದ್ರು, ಕಪ್ಪು ಹಣ ಬಂದಿದೆಯಾ? ಭ್ರಷ್ಟಾಚಾರವನ್ನು ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರು, ಭ್ರಷ್ಟಾಚಾರ ಕಡಿಮೆ ಆಗಿದೆಯಾ? ಹತ್ತು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು, ಹತ್ತು ಕೋಟಿ ಉದ್ಯೋಗ ಸಿಕ್ಕಿದೆಯಾ? ಎಲ್ಲ ಪ್ರಶ್ನೆಗಳಿಗೆ ಈ ದೇಶದ ನಾಗರಿಕರಿಗೆ ಜವಾಬ್ದಾರಿಯಾದಂತಹ ಪ್ರಧಾನಮಂತ್ರಿಗಳು ಉತ್ತರ ಕೊಡ್ತಾ ಇದ್ದಾರಾ? ಒಂದೇ ಒಂದು ಪ್ರೆಸ್ ಮೀಟ್ ಮಾಡದ ಮಾತಿನ ಮಲ್ಲ, ಸದನದ ಒಳಗೆ ಮತ್ತು ಚುನಾವಣಾ ರ್ಯಾಲಿಗಳಲ್ಲಿ ಅದ್ಭುತವಾಗಿ ಮಾತನಾಡುವ ಶ್ರೀಯುತ ನರೇಂದ್ರ ಮೋದಿಯವರು ಇದುವರೆಗೂ ಕೂಡ ಒಬ್ಬೇ ಒಬ್ಬ ಪತ್ರಕರ್ತನನ್ನು ಕೂಡ ಎದುರಿಸಿಲ್ಲ. ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಗೋಜಿಗೂ ಹೋಗಿಲ್ಲ. ಇವರು ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಅಂದಿನ ಪ್ರಧಾನಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರನ್ನ ಮೌನಿ ಬಾಬಾ ಸಿಂಗ್ ಅಂತ ಜರಿಯುತ್ತಿದ್ದರು. ಇವತ್ತು ಇವ್ರನ್ನ ಈ ದೇಶದ ಜನ ಏನೆಂದು ಕರೀತಾ ಇದ್ದಾರೆ? ಈ ದೇಶದ ಜನರಿಗೆ ಉತ್ತರ ಕೊಡಬೇಕಾಗಿದ್ದಂತಹ ಕೇಂದ್ರ ಸರ್ಕಾರ ಜವಾಬ್ದಾರಿಯಿಂದ ನುಣುಚಿಕೊಳ್ತಾ ಇದೆ. ಭಾವನಾತ್ಮಕ ವಿಚಾರಗಳಲ್ಲಿ, ಧರ್ಮಗಳ ವಿಚಾರದಲ್ಲಿ, ಸೈನಿಕರ ವಿಚಾರದಲ್ಲಿ, ದೇಶದ ಗಡಿಯ ವಿಚಾರದಲ್ಲಿ ವಿರೋಧ ಪಕ್ಷ ಮತ್ತು ದೇಶವನ್ನು ವಿರೋಧಿ ಎಂಬಂತೆ ಬಿಂಬಿಸ್ತಾ ಇದೆ. ಅಷ್ಟಕ್ಕೂ ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕರಂದು ಪುಲ್ವಾಮಾ ದಾಳಿಯಲ್ಲಿ ಆದಂತ ವೈಫಲ್ಯದ ಬಗ್ಗೆ ಇದುವರೆಗೂ ಕೂಡ ಪ್ರಧಾನಮಂತ್ರಿಗಳು ಮಾತಾಡಿಲ್ಲ. ಸತ್ತ ಸೈನಿಕರ ನೆತ್ತರಿನ ಮೇಲೆ ಚುನಾವಣೆಯನ್ನು ಎದುರಿಸಿದರು ಶ್ರೀಯುತ ಪ್ರಧಾನಮಂತ್ರಿಗಳು. ಅಂದಿನ ರಾಜ್ಯಪಾಲ ಸತ್ಯವ್ರತ್ ಮಲ್ಲಿಕ್ ಅವರ ಹೇಳಿಕೆಗಳನ್ನು ಇದುವರೆಗೂ ಕೂಡ ಯಾವುದೇ ಮಾಧ್ಯಮಗಳು ಕೂಡ ಬಹಿರಂಗಪಡಿಸಲಿಲ್ಲ. ಮುನ್ನೂರ ಅರವತ್ತು ಕೆಜಿ R D X bomb ಬಂದಿದ್ದಾದ್ರೂ ಹೇಗೆ? ಈ ಪ್ರಶ್ನೆಗಳಿಗೂ ಇಂದೂ ಕೂಡ ಈ ದೇಶದಲ್ಲಿ ಉತ್ತರ ಸಿಗ್ತಾ ಇಲ್ಲ. ನಾವು ಚಂದ್ರಲೋಕಕ್ಕೆ ಹೋಗುವಷ್ಟು ಕೂಡ ಪ್ರಬಲವಾಗಿ ಬೆಳೆದಿದ್ದೇವೆ ಅಂತರಿಕ್ಷಯಾನದಲ್ಲಿ. ಸೂರ್ಯನಲ್ಲಿ ಕೂಡ ಆದಿತ್ಯ ಎಲ್ ಒನ್ ನಾವು ಕಳಿಸಿದ್ದೇವೆ. ಆದರೆ ನಮ್ಮದೇ ದೇಶದ ಕಾಶ್ಮೀರದಲ್ಲಿ ಮುನ್ನೂರ ಅರವತ್ತೈದು ಕೆಜಿ R D X bomb ಬಂದ್ರು ಕೂಡ ಅದರ ಅದರ ಮೂಲ ತಿಳಿಯುವಲ್ಲಿ ನಾವು ವಿಫಲರಾಗ್ತಾ ಇದ್ದೇವೆ. ಇದು ಈ ದೇಶದ ಆಡಳಿತ ವ್ಯವಸ್ಥೆಯ ವೈಫಲ್ಯ. ಇವುಗಳನ್ನ ಪ್ರಶ್ನೆ ಮಾಡಿದ್ರೆ ದೇಶದ್ರೋಹಿಗಳು, ಪಾಕಿಸ್ತಾನದ ಗುಲಾಮ ಅನ್ನುವ ಮಾತುಗಳನ್ನ ಆಳುವ ವರ್ಗದ ಭಜನಾ ಮಂಡಳಿ ಹೇಳುತ್ತೆ. ನಾವೆಲ್ಲ ಈ ದೇಶದ ಶ್ರೀ ಸಾಮಾನ್ಯರು, ನಮಗೆ ನಮ್ಮದೇ ಆದ ನೈತಿಕತೆ ಇದೆ. ಈ ದೇಶದ ಆಡಳಿತ ವರ್ಗ ಹಳಿ ತಪ್ಪಿದಾಗ ಸರಿದಾರಿಗೆ ತರುವ ಸ್ವಾತಂತ್ರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನೀಡಿದ್ದಾರೆ. ಆರ್ಟಿಕಲ್ ನೈನ್ಟೀನ್ ಒನ್ ಎ ಬಹಳ ಸ್ಪಷ್ಟವಾಗಿ ಹೇಳಿದೆ, ವಾಕ್ ಮತ್ತು ಅಭಿವ್ಯಕ್ತ ಸ್ವಾತಂತ್ರ್ಯ. ಈ ಸ್ವಾತಂತ್ರ್ಯದ ಮೂಲಕ ಆಳುವ ವರ್ಗವನ್ನು ಪ್ರಶ್ನೆ ಮಾಡ್ತೇವೆ, ವಿರೋಧ ಪಕ್ಷಗಳ ಕರ್ತವ್ಯವನ್ನು ಕೂಡ ನಾವು ಎಚ್ಚರಿಸುತ್ತೇವೆ. ಅದೇ ಅಲ್ವಾ ಪ್ರಜಾತಂತ್ರ ವ್ಯವಸ್ಥೆಯ ಸೌಂದರ್ಯ. ಈ ಸೌಂದರ್ಯಕ್ಕೆ ಮೆರುಗು ನೀಡಿದ್ದೇ ನಮ್ಮ ಸಂವಿಧಾನ.